ಕಾಮಾಲೆ ಮತ್ತು ಅರಿಶಿನ ಕಾಮಾಲೆ ರೋಗಕ್ಕೆ ಉಪಶಮನಗಳು. ಕಾಮಾಲೆ ಪಕ್ವವಾದ ಹರಳೆಹಣ್ಣನ್ನು ಎರಡು ಹೋಳು ಮಾಡಿ ಅದಕ್ಕೆ ಜೀರಿಗೆ ಪುಡಿಯನ್ನು ತುಂಬಿ ಒಂದು ರಾತ್ರಿ ಅದನ್ನು ಇಬ್ಬನಿ ಬೀಳುವ ಸ್ಥಳದಲ್ಲಿಟ್ಟು ಮಾರನೇ ದಿನ ಬರೀ ಹೊಟ್ಟೆಯಲ್ಲಿ ಅದರ ರಸವನ್ನು ಹಿಂಡಿ ಕುಡಿದರೆ ಪಿತ್ತ ಕಡಿಮೆಯಾಗುವುದು. ಒಂದು ಚಮಚ ಹುಣಸೆ ಗೊಜ್ಜಿನಲ್ಲಿ ಅರ್ಧ ಟೀ ಚಮಚ ಜೀರಿಗೆ ಪುಡಿಯನ್ನು ಕದಡಿ ಜೇನುತುಪ್ಪದೊಂದಿಗೆ ಸೇವಿಸಿದರೆ ಆಮಶಂಕೆ ಮತ್ತು ಅರಿಶಿನ ಕಾಮಾಲೆಯು ಗುಣವಾಗುವುದು.
ಸಿಗೋಣ.
ಎಳೆಯಾದ ಹಸಿ ಮೂಲಂಗಿಯ ಹೋಳುಗಳಿಗೆ ಕರಿಮೆಣಸಿನ ಪುಡಿ, ನಿಂಬೆ ರಸ, ಉಪ್ಪು ಸೇರಿಸಿ ತಿನ್ನುವುದರಿಂದ ಅರಿಶಿನ ಕಾಮಾಲೆ ವಾಸಿಯಾಗುವುದು. ಒಂದು ಟೀ ಚಮಚ ಒಣ ಶುಂಠಿಯ ಪುಡಿಯನ್ನು ಆಗ ತಾನೇ ಕರೆದ ಹಸುವಿನ ಹಾಲಿನೊಂದಿಗೆ ಒಂದು ಬಟ್ಟಲಿಗೆ ಹಾಕಿಕೊಂಡು ಚೆನ್ನಾಗಿ ಕಲಿಸಿ ಒಂದು ವಾರದವರೆಗೆ ಸೇವಿಸಿದರೆ ಅರಿಶಿನ ಕಾಮಾಲೆ ದೂರವಾಗುವುದು. ಸ್ವಲ್ಪ ಅರಿಶಿನದ ಪುಡಿಯನ್ನು ಮೊಸರಿನಲ್ಲಿ ಕದಡಿ ಬೆಳಗ್ಗೆ ಒಂದು ವಾರದವರೆಗೆ ಸೇವಿಸಿದರೆ ಕಾಮಾಲೆ ರೋಗ ವಾಸಿಯಾಗುವುದು. ಅರಿಶಿನ ಕೊಂಬನ್ನು ನುಣ್ಣಗೆ ಅರೆದು ಮಜ್ಜಿಗೆಯಲ್ಲಿ ಹತ್ತು ದಿನಗಳ ಕಾಲ ಸೇವಿಸಿದರೆ ಮೂಲವ್ಯಾಧಿ, ಅರಿಶಿನ ಕಾಮಾಲೆ, ಗುದದ್ವಾರದಲ್ಲಿನ ನೋವು, ರಕ್ತಭೇದಿ ಗುಣವಾಗುತ್ತದೆ. ಮಾವಿನಕಾಯಿಯೊಡನೆ ಕಾಳುಮೆಣಸಿನ ಪುಡಿ ಮತ್ತು ಜೇನುತುಪ್ಪವನ್ನು ಸೇರಿಸಿಕೊಂಡು ತಿನ್ನುತ್ತಿದ್ದರೆ ಅರಿಶಿನ ಕಾಮಾಲೆ ಮತ್ತು ಮಲಬದ್ಧತೆ ಸಂಭವಿಸುವುದಿಲ್ಲ. ಒಂದು ವಾರದವರೆಗೆ ದೊಡ್ಡ ಪತ್ರೆಯ ಎಲೆಗಳನ್ನು ತಿಂದರೆ ಅರಿಶಿನ ಕಾಮಾಲೆ ವಾಸಿಯಾಗುವುದು.
ಬಲಿತಿರುವ ಕಬ್ಬನ್ನು ಸಾಕಷ್ಟು ತಿನ್ನುತ್ತಿದ್ದರೆ ಕಾಮಾಲೆ ರೋಗ ಬರುವುದಿಲ್ಲ. ಕಲ್ಲಂಗಡಿ ಹಣ್ಣಿನ ರಸ ಮತ್ತು ಮಜ್ಜಿಗೆಯನ್ನು ಮಿಶ್ರ ಮಾಡಿ ಅದಕ್ಕೆ ಅಡಿಗೆ ಉಪ್ಪನ್ನು ಸೇರಿಸಿ ಕುಡಿಯುವುದರಿಂದ ಅರಿಶಿನ ಕಾಮಾಲೆ ಗುಣವಾಗುವುದು ಮತ್ತು ಉರಿಮೂತ್ರ ನಿವಾರಣೆಯಾಗುವುದು. ಕುಸುಬಲು ಅಕ್ಕಿಯಿಂದ ಮೃದುವಾಗಿ ಅನ್ನ ತಯಾರಿಸಿ ಮೊಸರು ಅಥವಾ ಮಜ್ಜಿಗೆಯಲ್ಲಿ ಕಲಸಿ ಊಟ ಮಾಡುವುದರಿಂದ ಅರಿಶಿನ ಕಾಮಾಲೆಯಿಂದ ಗುಣವುಂಟಾಗುವುದು. ಒಂದು ಟೀ ಚಮಚ ನಿಂಬೆ ರಸವನ್ನು ಚೆನ್ನಾಗಿ ಮಾಗಿದ ಬಾಳೆಹಣ್ಣು ಮತ್ತು ಒಂದು ಚಮಚ ಜೇನುತುಪ್ಪದೊಂದಿಗೆ ಪ್ರತಿದಿನ ಸೇವಿಸುತ್ತಿದ್ದರೆ ಅರಿಶಿನ ಕಾಮಾಲೆಯಲ್ಲಿ ಗುಣ ಕಂಡುಬರುವುದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.